Friends, good evening. So evening time ಭಾಳ ದಿವಸ ಆಗಿತ್ತು ಮಳೆ ಬಂತು, ಸ್ವಲ್ಪ ಮಳೆ ಬಂತು. ಅದು ಎಂಥ ಟೈಮಿಗೆ ಮಳೆ ಬಂತು ಗೊತ್ತಾ ಫ್ರೆಂಡ್ಸ್? ನೀರು ಬಂದಿಲ್ಲ, ಮನೆಗೆ ನೀರಿಲ್ಲ, ನಳ ಬಂದಿಲ್ಲ ಅಂಥ ಟೈಮ್ನಾಗ ಮಳೆ ಬಂದ. ಮಳೆ ರಾಯ ನನ್ನ ಗಿಡಗಳಿಗೆ ನೀರು ಹಾಕ್ದ, ಖುಷಿ ಆಯಿತು. ಯಾರಿಗೆ ಮಳೆ ಬೇಕೋ ಬೇಡ ನಂಗೆ ಗೊತ್ತಿಲ್ಲ, ನನಗಂತೂ ಮಳೆ ಬೇಕಿತ್ತು, ಬಂದುಬಿಡ್ತು. ಸೊ ನೋಡ್ರಿ, ಇದು ಗ್ರೇಪ್ಸ್, ಇದು ಕಟಿಂಗ್ ಹಾಕಿದ್ರದಾಗ ಒಂದು ಗ್ರೇಪ್ಸ್ ಬಂದದ. ಇನ್ನೊಂದು ಕಡೆ ಏನೋ ಹೂವು ನೋಡಿದ್ನಪ್ಪ ನಾನು, ಎಲ್ಲಿ ನೋಡಿದೆ ಗೊತ್ತಿಲ್ಲ. ಹಾಂ, ಇವತ್ತಿಂದ ವೀಡಿಯೋ ಹೇಳ್ತೀನಿ ಕೇಳ್ರಿ ಫ್ರೆಂಡ್ಸ್. ನಾನು ಬೆಳಗ್ಗೆ ಹೂವು ಕಡೆಗೆ ಬಂದಿದ್ದೆ ಇಲ್ಲಿ. ಸೊ ಹೂವು ಕಡೆಗೆ ಬಂದಾಗ ನನ್ನ ಕಣ್ಣು ಈ ಗಿಡದ ಮೇಲೆ ಹೋಯಿತು. ಈ ಗಿಡದ ನಾನು ಹಂಗೆ ಹಿಂಗೆ ನೋಡಿಕೊಂಡೆ, ಬೆಳಗ್ಗೆ ಪೂಜೆ ಮಾಡೋದು ಇದ್ರಾಗ ಬ್ಯುಸಿ ಇದ್ದೆ. ಹಿಂಗೆ ನೋಡಿದ ತಕ್ಷಣ ಇಲ್ಲಿ ಈ ಸಿಪ್ಪೆಗಳು ನೋಡಿದೆ. ಈ ಸಿಪ್ಪೆಗಳು ನೋಡಿದ್ಮೇಲೆ ಬಾ ಬಾ ಬಾ, ನನ್ನ ಗಿಡದಾಗ ಹೂವು ಆಗ್ಲಿಲ್ಲ, ಎಲ್ಲದ ಸಿಗನೇ ವಲ್ದು ಅಂಥೇಳಿ ಎಷ್ಟು ಹುಡ್ಕಾಡ್ದೆ ಗೊತ್ತಾ ನಾನು, ಎಷ್ಟು ಹುಡ್ಕಾಡ್ದೆ. ಆ ಹೂವು ಕಡೆದು ಪೂಜೆ ಅಲ್ಲಿಗೆ ನಿಂದ್ರಿಸ್ಬಿಟ್ಟು ಚೆಂದಾಗಿ ಇಲ್ಲಿ ನೋಡ್ರಿ, ಅಮ್ಮ ಇಲ್ಲಿ ಬಿದ್ದದೆ ಮತ್ತು ಅಲ್ಲಿ ಬಿದ್ದದೆ ಸಿಪ್ಪಿ. ಓ, ಇಲ್ಲೆಲ್ಲ ಸಿಪ್ಪಿ ಬಿದ್ದಾವ ಇವು, ಹಂಗಂದ್ರೆ ಎಲ್ಲದ ನೋಡೋಣ ಅಂಥೇಳಿ ಹುಡುಕ್ದೆ ಹುಡುಕ್ದೆ ಹುಡುಕ್ದೆ, ಎಲ್ಲೂ ಸಿಗಲಿಲ್ಲ. ಲಾಸ್ಟಿಗೆ ಹೂ ಅರಳೆದ, ಅದು ಸಿಪ್ಪಿ ಮೇಲಿನ ಕೆಳಗೆ ಬಿದ್ದುಬಿಟ್ಟದಲ್ಲ, ಹಾಗಾಗಿ ಹೂ ಅರಳೆದ ಅಂತ ಗೊತ್ತಾಯಿತು. ಸೊ ಹೂ ಅರಳೆದ ಅಂತ ಗೊತ್ತಾದ್ಮೇಲೆ ನೋಡಿದೆ, ಇಲ್ಲಿ ಐತೆ ನೋಡ್ರಿ. ಸೊ ಇಲ್ಲಿ ಆ ಕಡೆ ಒಂದು ಆಗ್ಯದ, ಈ ಕಡೆ ಒಂದು ಆಗ್ಯದ. ಇದು ಫಸ್ಟ್ ಬಿಟ್ಟಿದ್ದು ಕಾಯಿ ಆಗ್ತದಿಲ್ಲ ಗೊತ್ತಿಲ್ಲ, ಒಟ್ಟು ಆಗ್ಯದ. ಹಾಗೆ ನೋಡಿದೆ ನಾನು ಎಲ್ಲೆಲ್ಲಿದಾವ ಅಂತ. ನೋಡ್ರಿ ಇಲ್ಲಿ ನಂಗೆ ಗೊತ್ತೇ ಆಗಿಲ್ಲ ಇವೆಲ್ಲ ಯಾವಾಗ ಆಗಿದಾವೋ ಯಾವಾಗ ಬಿಟ್ಟಾವ. ಹೂವು ಇದ್ದಾಗಂತೂ ನಂಗೆ ಕಾಣಿಸೇ ಇಲ್ಲ. ಸೊ ಅದಾದಮೇಲೆ ಹೂವು ಎಲ್ಲೆಲ್ಲ ಅದಾವ ಎಲ್ಲೆಲ್ಲ ಅದಾವ ಅಂತ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡಿ ನಾನು. ಸೊ ಒಂದು ಎರಡೆರಡು ಕಾಣಿಸಿದ್ವು ನನಗೆ. ಈಗ ಇಲ್ಲಿ ಎರಡು, ಇಲ್ಲಿ ಎರಡು, ನಾಲ್ಕು ಅದ್ವಲ್ಲ, ಇನ್ನು ಆ ಕಡೆನೂ ಒಂದೆರಡು ಕಾಣಿಸಿದ್ವು ನಂಗೆ. ಸೊ ಅವಾಗ ಗೊತ್ತಾಯ್ತು ಇದರಲ್ಲೂ ಹೂವು ಆಗ್ಲಿಕ್ಕತ್ತವ ಅಂಥೇಳಿ. ಆ್ಯಕ್ಚುಲಿ ನಾನು ನೋಡ್ರಿ ಮತ್ತು ಇಲ್ಲೆಲ್ಲನೂ ಆಗಿರ್ಬೋದು ಅಂಥೇಳಿ. ಸಣ್ಣ ಹೂ ಇದ್ದಾಗ ಹೆಂಗಿರ್ತಾವ ಅಂತ ತೋರಿಸ್ತೀನಿ ನಾನು ನಿಮ್ಗೆ. ಒಂದು ಸತಿ ಆ ಕಡೆ ಬರ್ತೀನಿ. ಸೊ ಮಳೆ ಬಂತು ಚೆಂದಾಗಿ ಎಲ್ಲದಕ್ಕೂ ಏನಂತಾರೆ ನೀರಂತೂ ಹಾಕೋದಾಯ್ತಪ್ಪ, ಯಾಕಂದರೆ ನೀರೇ ಇರಲಿಲ್ಲ, ನೀರು ಹಾಕಿರಲಿಲ್ಲ ನಾನು. ಸೊ ಮಳೆ ರಾಯ ನನ್ನೊಂದು ಕೆಲಸ ಕಮ್ಮಿ ಮಾಡ್ದ, ಮಳೆ ರಾಯ ನಂಗೆ ಹೆಲ್ಪ್ ಮಾಡ್ದ. ನೋಡ್ರಿ ಇದೊಂದು ಮಿಸ್ ಆಯ್ತಲ್ಲ, ಬೆಳಗ್ಗೆ ನಾನೆಲ್ಲ ಕಟ್ಕೊಂಡು ಹೋಗೀನಿ, ಇದೊಂದು ಮಿಸ್ ಆಯ್ತು. ಬೆಳಗಿನ ಅರಳಿರಲಿಲ್ಲ, ಭಾಳ ಇದಾಗಿ ಅಂದ್ರೆ ಜಲ್ದಿ ನಸ್ಕಿಗೆ ಕಟ್ಕೊಂಡು ಹೋಗೀನಿ ನಾನು. ಸೊ ಹಾಗೆ ನೋಡ್ತಾ ನೋಡ್ತಾ ನೋಡ್ರಿ ಇಲ್ಲೊಂದು ಹಿಂಗೆ ಕಾಣಿಸ್ತು, ಇಲ್ಲೊಂದು ಕಾಣಿಸ್ಲಿಕತ್ತದಲ್ಲ. ಸೊ ಇದೊಂದು ಹಾಗೆ ನೋಡೋಕೆ ಸ್ಟಾರ್ಟ್ ಮಾಡಿದೆ ನಾನು, ಅಲ್ಲೊಂದು ಇಲ್ಲೊಂದು ಈಗ ಆಗ್ಲಿಕ್ಕತ್ತವಲ್ಲ ಅಂತ. ಆ ಸಿಪ್ಪಿ ಬಿದ್ಮೇಲೆ ನಂಗೆ ಗೊತ್ತಾಗಿದ್ದು ಇಲ್ಲಿ ಹೂನು ಆಗ್ಯಾವ ಅಂಥೇಳಿ. ಅಲ್ಲಿ ತನಕ ನಂಗೆ ನಿಜವಾಗೂ ಗೊತ್ತಾಗಿದ್ದಿಲ್ಲ. ಇಲ್ಲಿ ನೋಡ್ರಿ ಇಲ್ಲಿನೂ ಬಿದ್ದಾವ ಇದ್ರೊಳಗೆ ಬಿದ್ದದ್ದು ನಂಗೆ ಗೊತ್ತೇ ಆಗಿಲ್ಲ. ಇದು ಹೂವು ಅರಳೇದು ನೋಡ್ರಿ. ಇದು ಓಪನ್ ಆಗಿದೆ, ಇದೇ ಕಾಯಿ ಆಗ್ತದೆ ಅಂತ ಹೇಳ್ತಾರೆ, ಗೊತ್ತಿಲ್ಲ, ಬಟ್ ನೋಡೋಣ. ಇಲ್ಲಿ ಬಿದ್ದಾವೆ ನೋಡ್ರಿ ಸಿಪ್ಪಿ. ಇಲ್ಲಿ ನೋಡ್ರಿ, ಇವು ಅರಳ್ತಾವ. ಅರಳಿ ಒಟ್ಟು 6 ಬೀಳ್ತಾವೆ ಟೋಟಲ್ ಇವು. ಈ ಥರ ಮೇಲಿಂದ ಸಿಪ್ಪಿ ಮತ್ತು ಒಳಗಡೆದು ಹೂ. ಇದು ಇದು ಸಣ್ಣ ಸಣ್ಣದೇನಿದಾವಲ್ಲ ಇವು ಹೂ ಒಳಗಿಂದು. ಸೊ ಇದು ನೋಡಿದ್ಮೇಲೆ ನಂಗೆ ಗೊತ್ತಾಯಿತು ಹೂ ಅರಳ್ಯಾವ ಅಂಥೇಳಿ. ಅಷ್ಟು ಎಷ್ಟು ಆಗ್ಯಾವ, ಎಷ್ಟು ಅರಳ್ಯಾವ ಅನ್ನೋದು ನಂಗೆ ಏನೂ ಐಡಿಯಾ ಇಲ್ಲ. ಬಟ್ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಹಿಂಗೆ ಇದು ನೋಡಿದ ಮೇಲೇ ಅರ್ಥ ಆಯ್ತು. ಆ್ಯಕ್ಚುಲಿ ನಾನು ಇನ್ನೊಂದು ಸ್ವಲ್ಪ ದಿವ್ಸನಾಗ ಇದನ್ನು ತಗೊಂಡೋಗಲ್ಲ, ಮನೆ ಹತ್ರ ಹಾಕಮ್ಮ ಅಂದ್ಕೊಂಡಿದ್ದೆ. ಯಾಕಂದ್ರೆ ಇಲ್ಲಿ ಕಾಯಿ ಅಂತ ಆಗವಲ್ದು. ಆಮೇಲೆ ಅಲ್ಲಿ ಮನೆ ಹತ್ರ ಸ್ವಲ್ಪ ಎಲ್ಲ ರೆಡಿ ಮಾಡಿದ್ಮೇಲೆ ಒಯ್ಯಂಬಿಡು ಅಂಥೇಳಿ ಮತ್ತೆ ಸ್ವಲ್ಪ ಬಿಟ್ಟೆ. ಇಲ್ಲಾಂದ್ರೆ ನಾನು ಒಯ್ದು ಬಿಡ್ತಿದ್ದೆ ಬಹುಶಃ. ನಂಗೆ ಅವಾಗ ಗೊತ್ತೂ ಆಗ್ತಿರ್ಲಿಲ್ಲ ಇದ್ರನ್ನ ಕಾಯಿ ಹಿಂಗೆ ಬರ್ಲಿಕತ್ತಾವನು ಅಂಥೇಳಿ. ಸೊ ಇದು ನೋಡಿದ್ಮೇಲೆ ಗೊತ್ತಾಯ್ತು ನನಗೆ. ಆಮೇಲೆ ಗೊತ್ತೂ ಆಗಲ್ಲ ಅಷ್ಟು ಈಸಿಲಿ ಇದು, ಯಾಕಂದ್ರೆ ಹಿಂಗೆ ಒಳಗೆ ಗ್ರೀನ್ ಇದ್ರನಾಗೆ ಇರ್ತಾವಲ್ಲ ಅವು. ಸೊ ಅಷ್ಟು ಈಸಿಲಿ ಗೊತ್ತಾಗಂಗೂ ಇಲ್ಲ. ಇದ್ರದ್ದು ಮೇನ್ ಏನಂದ್ರೆ ನಾನು ಮೊನ್ನೆ ಇದು ಕಟಿಂಗ್ ಮಾಡಿದೆ ನೋಡ್ರಿ, ಇಲ್ಲೆಲ್ಲ ಕಟಿಂಗ್ ಮಾಡಿದೆ. ಸೊ ಬಹುಶಃ ಕಟಿಂಗ್ ಮಾಡಿದ್ಮೇಲೆ ಏನೋ ಬರ್ಲಿಕತ್ತದ ಅಂತ ಅನ್ಕೋತೀನಿ ನಾನು. ಸೊ ಕಟಿಂಗ್ ಮಾಡಿದ್ಮೇಲೆ ಇದ್ರ ಮೇಲೆ ಹೂವು ಸ್ಟಾರ್ಟ್ ಆಗಿದಾವೆ ಇಲ್ಲಿ. ಆಮೇಲೆ ಇಲ್ಲಿನೂ ಆಗ್ಯಾವ ನೋಡ್ರಿ, ಆಗ್ಲಿಕತ್ತಾವ. ಇನ್ನೇನು ಆಗ್ಬೋದು, ಒಂದರ ಒಂದು ಕಾಯಿ ಒಂದೆರಡು ಕಾಯಿ ಆಯಿತು ಅಂದ್ರೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಈ ಥರ ಇಲ್ಲಿ ಕಾಣ್ಲಿಕತ್ತದಲ್ಲ, ಹಾಂ, ಈ ಥರ ಇರ್ತದೆ ಇದು ಮ್ಯಾಲಿಂದ ಕವರ್. ಅದು ಅರಳಿದ ಮೇಲೆ ಓಪನ್ ಆಗಿ ಕೆಳಗೆ ಬರ್ತದೆ. ಸೊ ಬಹುಶಃ ಈ ಚಳಿಗಾಲನಾಗ ಆಗ್ತಾವೇನೋ ಗೊತ್ತಿಲ್ಲ. ಸೊ ಫಸ್ಟ್ ಟೈಮು ಆಗಿದ್ದು. ಸೊ ಆದಮೇಲೆ ನೋಡಿ ನನಗೂ ಖುಷಿ ಆಯಿತು. ಸೊ ಇದು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಯಾವುದೇ ಗಿಡಕ್ಕಾಗಲಿ ಕಟಿಂಗ್ ಮಾಡೋದು ಭಾಳ ಇಂಪಾರ್ಟೆಂಟು. ಕಟಿಂಗ್ ಮಾಡಿದ್ಮೇಲೆ ನೋಡಿರಿ, ಇದ್ರಾಗ ನಾನು ಹೂವು ನೋಡಿದೆ. ಇದರಲ್ಲೂ ಅಷ್ಟೇ ಫಸ್ಟ್ ಟೈಮ್ ನಾನು ಫುಲ್ ಕಟಿಂಗ್ ಮಾಡಿದ್ದೆ. ಕಟಿಂಗ್ ಮಾಡಿದ್ಮೇಲೆ ಫುಲ್ ಭರ್ಜರಿ ಹೂ ಬಂದಿತ್ತು ಅದರಲ್ಲಿ. ಆಮೇಲೆ ಇದರಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಇದರಲ್ಲಿ ಜಗ್ಗಿ ಎರೆಹುಳ ಇದಾವೆ ಫ್ರೆಂಡ್ಸ್. ಎರೆಹುಳ ಇದ್ರಲ್ಲಿ ಇದು ನೋಡಿ, ಮುಟ್ಟಿದ್ರೆ ಸಾಕು ಆ ಕಡೆ ಈ ಕಡೆ ಓಡಾಡ್ತಾವೆ. ಇಲ್ಲಿ ನೋಡ್ರಿ, ಇದೆಲ್ಲಗ ಇದು ಇಲ್ಲಿ ನೋಡ್ರಿ, ಮಣ್ಣು ಹೆಂಗೆ ಅಳ್ಳಾಡುತ್ತೆ ನೋಡ್ರಿ ಇದು. ಈಗ ಇಲ್ಲಿ ನೋಡ್ರಿ, ಎಷ್ಟು ದಪ್ಪ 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 ಇದಾವೆ ಗೊತ್ತಾ. ಇದರಲ್ಲಿ ಸಿಕ್ಕಾಪಟ್ಟೆ ಅದಾವೆ. ಇಲ್ಲಿ ನೋಡ್ರಿ ಹೆಂಗೆ ಓಡಾಡ್ತಾವೆ. ಸೊ ಹಿಂಗಿರೋದ್ರಲ್ಲಿಂತಲೇ ಇದ್ರಲ್ಲಿ ಏನದ ಕಾಯಿಗಳು ಚೆನ್ನಾಗಿ ಆಗ್ತಾವೆ ಇದ್ರ ಈ ಗಿಡದಲ್ಲಿ. ಸೊ ಇದೆಲ್ಲ ಹಿಂಗೆ ತೆಗೆದ್ರೆ ಸಾಕು, ಇದರಲ್ಲೆಲ್ಲ ಫಸ್ಟ್ ಸಿಗೋದೆ ನನಗೆ ಎರೆಹುಳ ಇದೆ. ಆ ಓಡಾಡಿದ ಗಾಯಗಳು ನೋಡಿದ್ರೇ ಗೊತ್ತಾಗುತ್ತೆ ಇದರಲ್ಲಿ ಎಷ್ಟೊಂದು ಎರೆಹುಳ ಇದಾವೆ ಅಂತೇಳಿ. ಏನು ಬೇಡ, ಹಿಂಗಂದ್ರೆ ಸಾಕು, ಇಲ್ಲಿ ಓಡಾಡ್ತಾವೆ. ಇಲ್ಲಿ ನೋಡ್ರಿ, ನೋಡ್ರಿ ಕೈ ನೋಡ್ರಿ, ಸೈಜ್ ನೋಡ್ರಿ ಎಷ್ಟು ದೊಡ್ಡ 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 ಸೈಜ್ ಇದ್ರದ್ದು. ಸೊ ಇದು ಮೇನ್ ನನ್ನ ಮಣ್ಣಲ್ಲಿರೋದು. ಏನಿಲ್ಲ, ಬರೀ ಎಲೆ, ಒಣಗಿದ ಎಲೆ ಹಾಕಿ ನಾನು ಇದ್ರ, ಮತ್ತೇನೂ ಹಾಕಿಲ್ಲ. ತೆಂಗಿನ ಮೇಲಿನ ಸಿಪ್ಪಿ, ತೆಂಗಿನಕಾಯಿ ಹೊಡಿಬೇಕಾರೆ ಆ ಸಿಪ್ಪಿ ಮತ್ತು ಇನ್ನು ಇದು ಏನಂತಾರೆ, ಒಣಗಿದ ಎಲೆಗಳು ಇದರಲ್ಲಿ ತೊಗೊಂಬಂದಿದ್ದು ನಾನು. ಇದರಲ್ಲಂದರೆ ತೋಟದಾಗ, ಸರ್ಕಾರಿ ತೋಟದಾಗ, ತೋಟಗಾರಿಕೆ ಇಲಾಖೆನಾಗ ಚೀಲ ಚೀಲ ತುಂಬ್ಕೊಂಬಂದು ಹಾಕಿ ನಾನು ಅದ್ರಾಗ. ಅಷ್ಟೇ. ಯಾವಾಗಿದು ಮನೆ ಏನು ಖಾಲಿ ಮಾಡೋದು ಬಂತಲ್ಲ, ಅವಾಗಿಂದ ನಾನು ಸ್ವಲ್ಪ ಕಡಿಮೆ ಮಾಡೀನಿ. ಗಿಡ ಥರದಾಯಿತು, ಅದು ಎಲ್ಲನೂ ಕಡಿಮೆ ಮಾಡೀನಿ. ಕಡಿಮೆ ಯಾಕೆ ಮಾಡೀನಿ ಅಂದರೆ ಎಲ್ಲ ತೊಗೊಂಡೋಗ್ಬೇಕಲ್ಲ, ಆಗಬೇಕಲ್ಲ ನನಗೂ ಅಂಥೇಳಿ ಸ್ವಲ್ಪ ಕಡಿಮೆ ಮಾಡೀನಿ. ನೋಡಿರಿ, ಇದೆಲ್ಲ ಮಳೆ ನೀರು ಬಂದು ಜಮಾ ಆಯ್ತು. ಇವಾಗ ನೀರು ಇರಲಿಲ್ಲ ಇದರಲ್ಲೇ. ಈಗ ಮಳೆ ಬಂತಿದ್ರಲ್ಲೂ ಮತ್ತು ಹೂವು ಸ್ಟಾರ್ಟ್ ಆಗ್ಲಿಕತ್ತವ. ಚೆನ್ನಾಗಿ ಬರ್ತಾವೆ ಈಗ, ಫ್ರೆಶ್ ಅನ್ನಿಸ್ತಾವೆ ಅದೊಂದು ಸ್ವಲ್ಪ ನೋಡೋಕೆ. ಸೊ ಇದು ಇವತ್ತಿನ ಒಂದು ವೀಡಿಯೋ. ಇದರಲ್ಲೆಲ್ಲ ಹೂವಾಗಿದೆ. ಬೆಳಗ್ಗೆ ನಾನು ಫಾಸ್ಟಾಗಿ ಕಟ್ಕೊಂಡು ಹೋಗೀನಿ ಹೂಗಳು. ಇದರಲ್ಲೆಲ್ಲ ಹೂವಿದ್ದು ನೋಡ್ರಿ ಹೆಂಗೆ ಚಿಗ್ಲಿಕತ್ತಾವ ನನ್ನ ಗಿಡಗಳು ಡಾರ್ಮೆನ್ಸಿನಾಗು. ಸೊ ಮೇನ್ ಏನಂದ್ರೆ ಮಣ್ಣು ಸರಿಗಿರಬೇಕು. ಮತ್ತು ಇದು ಸ್ವೀಟ್ ಲೆಮನ್ ಪ್ಲ್ಯಾಂಟ್, ಇದ್ರಲ್ಲಿ ಹಣ್ಣಿಲ್ಲ ಇವಾಗೆಲ್ಲ ಖಾಲಿ ಆದ್ವಲ್ಲ. ಅದಾದಮೇಲೆ ಮತ್ತೆ ತಿರ್ಗಾ ಈ ಥರ ಸಣ್ಣದಾಗಿ ಇದು ನೋಡ್ರಿ ಹಿಂಗೆ ಓಡಾಡುತ್ತೆ, ಇಲ್ಲೇ ಓಡಾಡುತ್ತೆ ನೋಡ್ರಿ. ತಿನ್ನಕ್ಕೆ ಸಿಗ್ತದೆ ಅಂತ ಇಲ್ಲೇ ಓಡಾಡುತ್ತೆ. ಸೊ ಇದು ಇವತ್ತಿನ ಒಂದು ಗಾರ್ಡನ್. ಮಳೆ ಬರುತ್ತೇನೋ ಗೊತ್ತಿಲ್ಲ, ಸ್ವಲ್ಪ ಮಳೆ ಬರುತ್ತೆ ಅನ್ನಂಗೆ ವಾತಾವರಣ ಅದೇ. ಖುಷಿ ಆಯಿತು ನನಗಂತೂ. ಆಮೇಲೆ ಇದು ಫ್ಲವರೇ ಕಡ್ದಿಲ್ಲ, 2 ದಿನ ಆಯ್ತು ನಾನು. ಸೊ ತೆಕ್ಕೊಂಡು ಹೋಗ್ತೀನಿ ಇವತ್ತಿನ ಫ್ಲವರ್ಸ್ ಎಲ್ಲ ಸೇರ್ಕೊಂಡು, ಯಾಕಂದರೆ ಉದುರು ಬಿಡ್ತಾವೆಲ್ಲ, ಉದುರ್ಬಿಟ್ಟು ಹಾಳಾಗಿ ಹೋಗ್ತಾವೆ. ಅದ್ರ ಸಲುವಾಗಿ ಬದನೆಕಾಯಿ ತಗೊಂಡು ಹೋದೆ ಇವತ್ತು ನಾನು. ಬದನೆಕಾಯಿ ಪಲ್ಯ ಮಾಡಿ ನಾನು ಇದ್ರದ್ದೇ ಇಲ್ಲಿಂದನೇ. ಸೊ ಇವತ್ತು ಹೋಳಿಗೆ, ಸಾರು, ಅನ್ನ ಮಾಡ್ಬೇಕಾದ್ರೆ ಇಲ್ಲಿಂದನೇ ಹಸಿಮೆಣ್ಸಿನ್ಕಾಯಿ ತೊಗೊಂಡೋದೆ, ಮತ್ತು ಕರಿಬೇವು ತೊಗೊಂಡೋದೆ. ಸೊ ಎಲ್ಲ ತೊಗೊಂಡೋಗಿ ಆಮೇಲೆ ಇದರಲ್ಲೂ ಕೂಡ ಬಾಳೆಗೊನೆ ಬರ್ಬೋದು, ಹೂ ಬರ್ಬೋದು, ಯಾಕಂದರೆ ಆಲ್ರೆಡಿ ಸೈಜ್ ದೊಡ್ಡದಾಗ್ಯದ ಈಗ. ಫಾಸ್ಟಾಗಿ ಇದ್ರ ಸೈಡಿಂದು ಮರಿ ಬರ್ತಾಯಿಲ್ಲ. ಮರಿ ಬಂದರೆ ತೊಗೊಂಡೋಗಿ ಹಚ್ಚೋಣ ಅಂತ ಅಂದ್ಕೊಂಡೀನಿ, ಮರಿ ಬರೋವಲ್ವು. ಬಟ್ ಗಿಡ ಚೆನ್ನಾಗಾಗ್ಯದ. ನೋಡ್ಬೇಕು ಇದರಲ್ಲಿ ಏನಾರ ಚಲೋ ಹೊತ್ನ್ಯಾಗ ಕಾಯಿ ಬಂದ್ರೆ ಚಲೋ ಆಗುತ್ತೆ ಅಷ್ಟೆ, ಮತ್ತೇನಿಲ್ಲ. ಗಿಡಕ್ಕೆ ನೀರು ಹಾಕೋಕೆ ನೀರಿಲ್ಲ ಅನ್ಕೋತಿದ್ದೆ ನೋಡಿರಿ, ಇದರಲ್ಲೆಲ್ಲ ನೀರು ಹಾಕ್ಬಿಟ್ಟು ನಾನು, ಹಾಗಾಗಿ ಇಲ್ಲ. ಇದು ಏನಪ್ಪ ಇದು ತಿಂದ್ಬಿಡುತ್ತೆ ನೋಡ್ರಿ ನಮ್ದಿದು ಫಿಶ್ ಎಲ್ಲ ತಿಂದ್ಬಿಡುತ್ತೆ, ಹಾಗಾಗಿ ಫಿಶೇ ಇರಂಗಿಲ್ಲ ಅದು. ಅದು ಲಕ್ಷ್ಮಣ ಫಲ, ಇದು ರಾಮ ಫಲ. ನಾನು ಶಾರ್ಟ್ನಾಗ ಒಂದು ವಿಡಿಯೋ ಹಾಕ್ತೀನಿ ನೋಡಿರಿ, ಲಕ್ಷ್ಮಣ ಫಲ, ರಾಮ ಫಲ ಯಾಕೆ ಈ ರೀತಿ ಎಲೆಗಳೆಲ್ಲ ಬಿಚ್ಕೊತಾವಂಥೇಳಿ. So okay friends.